ದೇವಾ ದೇವಾ ಮಾರುತೇಶ್ವರ, ನಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಈ ನನ್ನ ಬಾಳಿನಲ್ಲಿ. ಮಕ್ಕಳ ಜೊತೆ ಆನಂದದಿಂದ ಕಾಲ ಕಳೆಯಬೇಕೆಂಬ ನನ್ನ ಆಸೆ ಆಸೆಯಾಗಿಯೇ ಉಳಿಯಿತು. ಸತೀಶ, ನೀನು ತಾಯಿಯನ್ನು ಕಳೆದುಕೊಂಡಾಗ ನನ್ನ ಕೈಯಲ್ಲಿದ್ದ ತುತ್ತನ್ನು ನಿನ್ನ ಬಾಯಿಗೆ ಹಾಕಿ ಜೋಪಾನ ಮಾಡಿದೆ ಹೊರತು ವಿಷವನ್ನಲ್ಲವಪ್ಪ, ವಿಷವನ್ನಲ್ಲ. ಸತೀಶ, ಆದರೆ ನೀನಾದೆ ಹಾವಿನ ಮರಿ. ಹಾವಿನ ಮರಿಯಾಗಿ ನೀ ತೋರಿಸಿದೆ ನಿನ್ನ ಹಲ್ಲಿನ ರುಚಿ. ದೇವಾ ಮಾರುತೇಶ್ವರ, ನಿನಗೆ ಕರುಣೆ ಇಲ್ಲವೇ? ಮಗನನ್ನು ಪ್ರೀತಿಯಿಂದ ಮದುವೆ ಮಾಡಿಕೊಡಬೇಕೆಂದು ಆಸೆ ಪಟ್ಟೆ. ಆದರೆ ಅವನು ಪ್ಯಾಟಿಯ ಪಾರಿವಾಳ ತಂದ. ಇನ್ನು ಒಬ್ಬಳೇ ಒಬ್ಬಳು ಮಗಳೆಂದು ಮುದ್ದಾಗಿ ಪ್ರೀತಿಸಿದೆ. ಅವಳು ಕೂಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋದಳು. ಈ ನನ್ನ ಮನೆತನವೆಂದರೆ ಕೆಂಡ ಕಾರುವ ಧರ್ಮರಾಜ ನನ್ನ ಮಗಳನ್ನು ಹೇಗೆ ನೋಡಿಕೊಳ್ಳುತ್ತಿರುವನು?
ಯಾಕಪ್ಪ ನಿನ್ನ ಕಣ್ಣಲ್ಲಿ ನೀರು? ಮತ್ತೆ ಆ ಶ್ರೀಮಂತ ಏನಾದರೂ?
ಇಲ್ಲ ಪರಮೇಶ, ಇದು ಆ ಶ್ರೀಮಂತರ ರೋಷದ ಕಣ್ಣೀರಲ್ಲವಪ್ಪ. ಸಾಕಿ ಸಲುಹಿದ್ದಕ್ಕೆ ತಂದೆ ಎನ್ನುವ ಮಮಕಾರವೇ ಇಲ್ಲವೇ?
ಮದುವೆ ಎಂದರೆ ಗೊಂಬೆಯಾಟವಾಗಿದೆಯಪ್ಪ ನನ್ನ ಮಕ್ಕಳಿಗೆ. ಸವಿತಾ ನನ್ನ ಮಗಳಲ್ಲ, ನನ್ನ ಹೆತ್ತ ತಾಯಿ ಎಂದು ನಂಬಿದ್ದೆ. ಅವಳು ಕೂಡ ನಮಗಾರಿಗೂ ತಿಳಿಸದೆ ಮದುವೆಯಾಗಿ ಹೋದಳಪ್ಪ, ಮದುವೆಯಾಗಿ ಹೋದಳು.
ಅಪ್ಪ, ನೀನೇನು ಆಯಾಸ ಮಾಡ್ಕೊಳ್ಬೇಡಪ್ಪ, ಅದು ಅವರ ದೈವ. ಹಣೆ ಬರಕ್ಕೆ ಹೊಣೆ ಯಾರು? ಅಪ್ಪ
ರಮೇಶ, ರಮೇಶ, ಆಯಾಸ ಮಾಡಿಕೊಳ್ಳದೆ ಗತಿಯಿಲ್ಲವಪ್ಪ ಈ ಮನೆಯಲ್ಲಿ. ರಮೇಶ, ಈ ಊರ ಜನರ ಮಾತು ಕೇಳಿದೆಯೇನಪ್ಪ? ಈ ಶಿವಪ್ಪ ಮಗಳ ಮದುವೆ ಮಾಡಿಕೊಡಲಿಲ್ಲ.
ಅಪ್ಪ
ಈ ಶಿವಪ್ಪನ ಮಗಳು ಶ್ರೀಮಂತರ ಸೂಳೆ ಎಂದು ಮಾತನಾಡುತ್ತಿದ್ದಾರಪ್ಪ ಈ ಊರ ಜನ.
ಅಪ್ಪ ಅಪ್ಪ, ಅಂತ ಹೇಸಿ ಕುಲದ ಹೆಣ್ಣಲ್ಲ ನನ್ನ ತಂಗಿ. ಅಪ್ಪ, ನನ್ನ ತಂಗಿಯ ಬಾಳು ಬಂಗಾರದ ಬಾಳು. ಅಪ್ಪ, ಶ್ರೀಮಂತರ ಮಗನಾಗಿ ಹುಟ್ಟಿದರು ಜಗದೀಶ ಬಡವರ ಪಾಲಿನ ದೇವರು. ನಾನು ಎಲ್ಲ ವಿಷಯವನ್ನು ವಿಚಾರ ಮಾಡಿಕೊಂಡು ಬಂದೆ. ಸವಿತಾ ಇದೇ ನಮ್ಮೂರ ಮಾರುತೇಶ್ವರ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾಳೆ.
ರಮೇಶ, ರಮೇಶ, ನೀನಾಡುವ ಮಾತು ಸತ್ಯವೇನಪ್ಪ?
ಹೌದಪ್ಪ, ಅವಳೀಗ ಜಗದೀಶನ ಹೆಂಡತಿ.
ಅಯ್ಯೋ ವಿಧಿಯೇ, ಯಾವ ಜನ್ಮದ ಪಾಪದ ಫಲವು ನನಗೆ ಈ ಜನ್ಮದಲ್ಲಿ ಪರಿಪರಿಯಾಗಿ ಕಾಡುತ್ತಿದೆ. ರಮೇಶ, ರಮೇಶ, ನೀನು ಹೋಗಿ ಅವಳನ್ನು ಮಾತನಾಡಿಸಿಕೊಂಡು ಬಂದಿದ್ದೀಯೇನಪ್ಪ?
ಬೇಡಪ್ಪ, ನಾನು ಎಂದರೆ ಕೆಂಡ ಕಾರುವ ಶ್ರೀಮಂತ. ನನ್ನ ಮೇಲಿನ ಸೇಡಿಗಾಗಿ ನನ್ನ ತಂಗಿಯ ಬಾಳಲ್ಲಿ ಆಟವಾಡಬಾರದು.
ಹೌದಪ್ಪ, ನೀನ್ ಹೇಳುವುದು ನಿಜವಪ್ಪ ರಮೇಶ.
ರಮೇಶ, ನಾನು ಸ್ವಲ್ಪ ಹೊಲದ ಕಡೆ ಸುತ್ತಾಡಿಕೊಂಡು ಬರುತ್ತೇನೆ.
ಅಪ್ಪ, ನಂದು ಸ್ವಲ್ಪ ಊರಲ್ಲಿ ಕೆಲಸವಿದೆ, ಹಾಗೆ ತಂಗಿಯ ಬಗ್ಗೆ ವಿಚಾರ ಮಾಡಿಕೊಂಡು ಬರುತ್ತೇನೆ. ಏಕೆಂದರೆ ಕಟುಕರ ಕೈಯಲ್ಲಿ ಕುರಿ ಕೊಟ್ಟಂತಾಗಿದೆ ನಮ್ಮ ಬಾಳು.
ನೀನಾಡುವ ಮಾತು ನಿಜವಪ್ಪ ರಮೇಶ, ನಿಜ. ಹಾ ರಮೇಶ, ಸತೀಶ ಬಂದ ಮೇಲೆ ಅವನಿಗೆ ಈ ವಿಷಯ ತಿಳಿಸಿ ಹೇಳಬೇಕಪ್ಪ. ಯಾಕೆಂದರೆ ಅವನ ಹೆಂಡತಿ ನಮ್ಮನ್ನು ಅವಳ ಕಾಲ ಕಸಕ್ಕಿಂತಲೂ ಕೀಳಾಗಿ ನೋಡಿಕೊಳ್ಳುತ್ತಾಳೆ.
ಅಪ್ಪ
ಅದಕ್ಕಾಗಿ ನಾವು ಸತೀಶನಿಗೆ ತಿಳಿಸಿ ಹೇಳಬೇಕು.
ಅಪ್ಪ ಬೇಡಪ್ಪ, ಅದೇನೇ ಆಗಲಿ ನಮ್ಮ ಮನೆ ಮರ್ಯಾದೆ ಪ್ರಶ್ನೆ. ಅಪ್ಪ, ನಾವೇ ತಲೆಬಾಗಿ ನಡೆದಾರಾಯ್ತಪ್ಪ.
ಆಯ್ತಪ್ಪ.
ಅಪ್ಪ ನಡೆಯಪ್ಪ, ಹೋಗೋಣ.
ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರಿಹರು. ಚಂದಕ್ಕೆ ಉಲೆಯಾಯಿತೆ ನೀರಲಿ ನವಾಡಿತೆ. ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರಿಹರು.